ಹಾಯ್ ಎಲ್ಲರಿಗೂ, welcome back to my channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಮತ್ತು ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಯುಷ್ನ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆಯುಷ್ಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೀಶೋದಲ್ಲಿ ಮತ್ತು ಅಮೆಜಾನ್ನಲ್ಲಿ ತೊಗೊಂಡಿರೋದು. ಅವನಿಗೆ ಫ್ಲ್ಯಾಶ್ ಕಾರ್ಡ್ಗಳು ಇವಾಗಲೇ ತೊಗೊಂಡಿದ್ದೀನಿ, ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಕ್ಕೆ. ಮತ್ತು ನೋಸ್ ಕ್ಲೀನರ್ ಕೂಡ ತೊಗೊಂಡಿದ್ದೀನಿ, ಹಾಗೆ ಹೆಲ್ಮೆಟ್ ಕೂಡ ತೊಗೊಂಡಿದ್ದೀನಿ. ನೋಡಿ, ಮೀಶೋದಲ್ಲಿ ತೊಗೊಂಡಿರೋದು ಇದು ಫ್ಲ್ಯಾಶ್ ಕಾರ್ಡು. 1 2 3 ಮತ್ತು ಆಲ್ಫಾಬೆಟ್ಸ್ ABCD ಇದೆ. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ತೊಗೊಂಡಿದ್ದೀನಿ. 1 2 3ಯಿಂದ 100 ತನಕ ಇದೆ. ತುಂಬಾ ನಮಗೆ ಚೀಪಾಗಿ ಸಿಕ್ತು ಇದು. ನೋಡಿ, ಇವನು ಯಾವ ಥರ ರಿಯಾಕ್ಟ್ ಮಾಡ್ತಾನೋ ಗೊತ್ತಿಲ್ಲ, ಎಲ್ಲ ಬಾಯಿಗೆ ಹಾಕೋತಿದ್ದಾನೆ ಅವನು. ನೋಡೋಣ, ಟ್ರೈ ಮಾಡೋದು ಹೇಳ್ಕೊಡೋಕ್ಕೆ. ಹಾಗೆ 1 2 3 ಜೊತೆ 1 ಇರೋ ಕಡೆ 1 ಟೆಡಿ ಬೇರ್, 2 ಇರೋ ಕಡೆ 2, ಈ ಥರ ಎಲ್ಲ ನೀಟಾಗಿ ಚೆನ್ನಾಗಿದೆ. ಹಾಗೆ ಇದು ಆಲ್ಫಾಬೆಟ್ಸ್ ಇದೆ, A for apple, B for ball, ಈ ಥರ ನೀಟಾಗಿ ಕೊಟ್ಟಿದ್ದಾರೆ ನೋಡಿ. ನೀವು ಕೂಡ ಮಕ್ಕಳಿಗೆ ತೊಗೊಳ್ಳೋದ್ರೆ ತೊಗೊಳ್ಳಿ. ತಿನ್ನಾಗಿದೆ, ಮುರಿಯಲ್ಲ, ಚೆನ್ನಾಗಿದೆ ನೋಡಿ. ಇದು 135ಗೆ ಸಿಕ್ತು ಇದು, ಆಫರಲ್ಲಿ ತೊಗೊಂಡಿರೋದು ನೋಡಿ. ನೀವು ಕೂಡ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ನೋಸ್ ಕ್ಲೀನರ್ ಮತ್ತು ನಾಲಿಗೆಗೆ ಒಂದು ಬ್ರಷ್ ಥರ ಕೊಟ್ಟಿದ್ದಾರೆ. ಅವನಿಗೆ ಮೂಗಲ್ಲಿ ಗಲೀಜು ತೆಗಿಯೋಕ್ಕೆ ಕೊಡಲ್ಲ, ಅದಕ್ಕೆ ತೊಗೊಂಡಿದ್ದೀನಿ. ಇದು ನಾಲಿಗೆ ಕ್ಲೀನ್ ಮಾಡೋಕ್ಕೆ, ಅಂದರೆ ಹಲ್ಲು ಕ್ಲೀನ್ ಮಾಡೋಕ್ಕೇನು ಈಸಿ ಆಗುತ್ತೆ. ತುಂಬ ಸಾಫ್ಟ್ ಇದೆ. ಅವನಿಗೆ ಬಾಯಿಗೆ ಹಾಕೋದು ಬೇಡ ಅಂತ, ಹೊಸದಲ್ವ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ, ನೋಡಿ ಅವನಿಗೆ ಗೊತ್ತಾಗ್ತಾನೇ ಇಲ್ಲ, ಅಷ್ಟು ಸಾಫ್ಟ್ ಇದೆ, ನೋವಾಗಲ್ಲ. ಬಾಯಿಗೆ ಕೈ ಹಾಕಿ ಕ್ಲೀನ್ ಮಾಡೋದ್ರಿಂದ ಅವ್ರಿಗೂ ಕೂಡ ನೋವಾಗುತ್ತಲ್ಲ, ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ಅವನೇನೋ ತಿನ್ನೋದು ಅಂತ ತಿನ್ನೋಕ್ಕೆ ಹೋಗ್ತಿದ್ದಾನೆ. ನೋಡೋಣ ಮೂಗು ಕ್ಲೀನ್ ಮಾಡೋದು ಯಾವ ರೀತಿ ಇದೆ ಅಂತ. ಇದಕ್ಕೊಂದು ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ 110ಗೆ ಸಿಕ್ತು ಇದು, ಇದೆರಡೂ ಕಾಂಬೋ ಇದು. ಇದು ನೋಸ್ ಕ್ಲೀನರು, ಇದು ಯೂಸ್ ಆಯಿತು ನಮಗೆ ನೋಡಿ. ಮುಂದೆ ಟಿಪ್ಪು ತುಂಬ ಸಾಫ್ಟ್ ಇದೆ, ಸಿಲಿಕಾನ್ ಇದರಲ್ಲಿರೋದು ಅದು ಸಖತ್ ಸಾಫ್ಟು. ಅದಕ್ಕೊಂದು ನಿಬ್ ಥರ ಇದೆ, ಅದು ಹಾರ್ಡ್ ಇದೆ, ಅದ್ರ ಮೇಲೆ ಒಂದು ಟಿಪ್ ಇದೆ ಸಿಲಿಕಾನ್ದು ನೋಡಿ.
ಅವನೇನೋ ತಿನ್ನೋದು ಅಂತ ನೋಡ್ತಿದ್ದಾನೆ, ಕ್ಲೀನ್ ಮಾಡೋಕ್ಕೆ ಕೊಡ್ತಾ ಇಲ್ಲ. ಮೂಗು ಕಟ್ಟಿದಾಗ ಇದು ನಮಗೆ ಯೂಸ್ ಆಗುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡಿಕೊಂಡು ಆಮೇಲೆ ಬಿಟ್ಟರೆ ಅದು ವಾಪಸ್ ಎಳ್ಕೊಳ್ಳುತ್ತೆ. ಕ್ಲೀನ್ ಮಾಡೋಕ್ಕೆ ಕೊಡ್ತಿಲ್ಲ, ಬಾಯಿಗೆ ಕೊಡ್ತಿದ್ದಾನೆ ತಿನ್ನೋಕ್ಕೆ ಅಂತ. ಅವನಿಗೆ ತುಂಬ ಕೋಲ್ಡ್ ಆಗಿತ್ತು, ಮೂಗು ಕಟ್ಟಿತ್ತು. ನೋಡಿ, ಕ್ಲೀನ್ ಆಗ್ತಾ ಇದೆ, ತೋರಿಸ್ತೀನಿ ನೋಡಿ ಎಷ್ಟು ಕ್ಲೀನ್ ಆಯಿತು. ತೋರಿಸ್ಬಾರ್ದೇನೋ ಏನೋ ಅಂದ್ಕೋಬೇಡಿ, ತೋರಿಸ್ದೆ. ತುಂಬ ಯೂಸ್ ಆಗುತ್ತಿದು. ರಾತ್ರಿ ಮೂಗು ಕಟ್ಟಿದಾಗ ಅಳ್ತಾನಲ್ವ, ಮಲಗ್ದಾಗ್ಲೂ ನಾವು ಈ ಥರ ಪ್ರೆಸ್ ಮಾಡಿಕೊಂಡು ವಾಪಸ್ ಬಿಟ್ಬಿಟ್ರೆ ಎಳ್ಕೊಳ್ಳುತ್ತೆ. ಕೆಲವೊಬ್ಬರು ಇದು ಯೂಸ್ ಆಗಲ್ಲ ಅಂತ ಹೇಳ್ತಿದ್ರು, ಬಟ್ ನನಗೆ ಯೂಸ್ ಆಯಿತು. ನೋಡೋಣ ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂದರೆ, ಪದೇ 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 ಬೀಳ್ತಾನೆ, ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾನಲ್ಲ, ಅದಕ್ಕೋಸ್ಕರ ನಾವು ಒಂದು ಹೆಲ್ಮೆಟ್ ಬುಕ್ ಮಾಡಿದ್ವಿ. ತುಂಬ ಸಾಫ್ಟ್ ಇದೆ, ತುಂಬ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ, ಬೇಬಿ ಸೇಫ್ಟಿ ಹೆಲ್ಮೆಟ್ ತುಂಬ ಚೆನ್ನಾಗಿದೆ. ನೀವು ಕೂಡ ಇಷ್ಟ ಆದರೆ ತೊಗೊಳ್ಳಿ. ಪದೇ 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 ಬಿದ್ದು ಎದ್ದು ಮಾಡ್ತಿರ್ತಾರಲ್ಲ ಮಕ್ಕಳು. ಇದರಲ್ಲಿ 4 ಅಲ್ಲ 1500 ಏನೋ ಇದೆ ಇದರಲ್ಲಿ.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಇದರಲ್ಲಿ ಯಾವುದಾದ್ರೂ ಐಟಮ್ಸ್ ನಿಮ್ಗೆ ಇಷ್ಟ ಆದರೆ ನೀವು ತೊಗೊಳ್ಳಿ ಮಕ್ಕಳಿಗೋಸ್ಕರ.
ನಮಗೆ ಆಫರಲ್ಲಿ 1000 ಸಿಕ್ತು ಇದು.
ತುಂಬಾ ಚೆನ್ನಾಗಿದೆ ಎಲ್ಲವೂ.
ತುಂಬ ಸಾಫ್ಟ್ ಇದೆ. ಯಾರ್ಯಾರು ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, thank you so much.
ತುಂಬ ಚೆನ್ನಾಗಿದೆ.
Please subscribe ಮಾಡ್ಕೊಳ್ಳಿ. ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇದನ್ನು ಅವನಿಗೆ ಹಾಕ್ಬಿಟ್ಬಿಡ್ತೀವಿ, ಅಲ್ಲಿ ಇಲ್ಲಿ ಓಡಾಡಿಕೊಂಡು ಬಿದ್ದು ಎದ್ದು ಆಡ್ತಿರ್ತಾನೆ.
ಆಯುಷ್ನ ವಿಡಿಯೋ ಇನ್ನೂ ಹೆಚ್ಚು ಹೆಚ್ಚು ಅಪ್ಲೋಡ್ ಮಾಡ್ತೀನಿ.
ನೋಡಿ, ನಿಮಗೂ ಕೂಡ ಇಷ್ಟ ಆದರೆ ತೊಗೊಳ್ಳಿ, ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗುತ್ತಲ್ವ.
ಇಷ್ಟ ಆದರೆ ಲೈಕ್ ಕೊಡಿ. Thank you.